ಗದಗ ಸಾಯಿ ಪೆಟ್ರೋಲ್ ಬಂಕ್ನಲ್ಲಿ ರಾಬರಿ ನಡೆದಿದೆ. ರಾಬರಿಯಿಂದ ಬೆಚ್ಚಿ ಬಿದ್ದಿದ್ದಾರೆ ಗದಗ ಬೆಟಗೇರಿ ಅವಳಿ ನಗರದ ಜನರು. ಗದಗ ಬೆಟಗೇರಿಯ ಶರಣಬಸವೇಶ್ವರ ನಗರದ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಪೆಟ್ರೋಲ್ ಬಂಕ್ ಸಿಬ್ಬಂದಿಯ ಕಣ್ಣಿಗೆ ಖಾರದ ಪುಡಿ ಎರಚಿ ರಾಬರಿಯನ್ನ ಮಾಡಲಾಗಿದೆ. ಮಲಗಿಕೊಂಡಾಗ ಗಾಜಿನ ಬಾಗಿಲು ಒಡೆದು ನುಗ್ಗಿದ್ದಾರೆ ಕಳ್ಳರು. ಫಕೀರೇಶ್ ಎನ್ನುವ ಸಿಬ್ಬಂದಿ ಚಾಕುವಿನಿಂದ ಹೆದರಿಸಿ ಹಣ ದರೋಡೆಯನ್ನ ಮಾಡಿದ್ದಾರೆ. ನಿನ್ನೆ ಕಲೆಕ್ಷನ್ ಮಾಡಿದ ಹಣದ ಬ್ಯಾಗ್ ದೋಚಿಕೊಂಡು ನಾಪತ್ತೆಯಾಗಿದ್ದಾರೆ. ಮುಂಜಾನೆ ಪೆಟ್ರೋಲ್ ಬಂಕ್ ಮಾಲೀಕರು ಬಂದಾಗ ವಿಷಯ ಬೆಳಕಿಗೆ ಬಂದಿದೆ. ಬೆಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಮೂರು ಜನರ ದುಷ್ಕರ್ಮಿಗಳಿಂದ ಕೃತ್ಯವನ್ನ ಎಸಗಲಾಗಿದೆ. ಹಣ ನೀಡದಿದ್ರೆ ಆಯುಧದಿಂದ ಚುಚ್ಚುತ್ತೇನೆ ಎಂದು ಹೆದರಿಸಿ ದುಷ್ಕರ್ಮಿಗಳು ಹಣ ದರೋಡೆಯನ್ನ ಮಾಡಿದ್ದಾರೆ. ಬೆಟಗೇರಿ ಪೊಲೀಸರಿಂದ ಶೋಧ ಕಾರ್ಯವನ್ನ ನಡೆಸಲಾಗಿದೆ.
ಗೊತ್ತಾಗಿಲ್ಲ ಬಡಿಲತ್ತ.
ಅವ್ರು ಒಡದಿಂದನೇ ಎಚ್ಚರ ಸರ್ ನಂಗೆ ರೀ.
ಹಾಂ ಹಾಂ
ಗ್ಲಾಸ್ ಒಡದಿಂದನೇ ಎಚ್ಚರ ಆತ್ರಿ. ಎಚ್ಚರಾಗಿಂದ ಏನೈತಿ, ಅವ್ರು ಸೀದಾ ಬಂದು ಖಾರಪುಡಿ ಹಾಕ್ಬಿಟ್ರಿ. ಖಾರಪುಡಿ ಹಾಕಿದ್ರೆ ಕ್ಯಾಶ್ ಬ್ಯಾಗ್ ಸಮೇತ ಕ್ಯಾಶ್ ಹೋದಾರ್ರಿ, ಮೊಬೈಲ್ ಹೋದಾರ್ರಿ.
ಹಾಂ ಹಾಂ.
ಆಮೇಲೆ ಟೇಬಲ್ ಕುರ್ಚಿ ಎಲ್ಲ ನನ್ನ ಮ್ಯಾಗ ಹಾಕಿ ಓಡೋಗ್ಬಿಟ್ರಿ ಸರ್. ಹಿಂದಿಂತ ಓಡೋಗ್ರಿ, ಸೌಂಡ್ ಹಾಕ್ರಿ ಅವ್ರು.
ಹೊಡೆದು ಬಡಿದು ಏನೋ ಮಾಡಿ
ಇಲ್ಲ ಇಲ್ಲ ಸರ್, ಹೊಡೆದು ಬಡಿದು ಏನು ಮಾಡಿಲ್ಲ ರೀ. ಮತ್ತು ರೊಕ್ಕ ತೊಗೊಂಡು ಹೋಗ್ಯಾರ್ರಿ. ನಾ ರೊಕ್ಕ ಕೊಡ್ಲಿಕ್ಕಂದ್ರೆ ಸಾಯಿಸ್ತಾನೆ ಅಂತ ಕರೆ ಸರ್. ಹಾಕಿ ಮಾತಾಡೋದು ಕೇಳತ್ತೀವಿ ಸರ್.
ಮಾತಾಡೋದು ಕೇಳಾಕತ್ತಿತ್ತು. ಏನು ಎಷ್ಟು ಮಂದಿ ಇದ್ದಿದ್ದು ಅವ್ರು?
ಮೂರು ಮಂದಿ ಸರ್, ಮೂರು ಮಂದಿ ಸರ್.
ಮೂರು ಮಂದಿ.
ಹ್ಞೂ, ಒಬ್ಬ ಕೈ ಹಿಡ್ಕೊಂಡಿದ್ದಾರೆ, ಆಮೇಲೆ ಒಬ್ಬ ಕುತಿ ಹಿಂಗೆ ಕೈ ಹಾಕಿದ್ದ, ಒಬ್ಬ ಕ್ಯಾಶ್ ಹುಡುಕಾಕತ್ತ ಸರ್.
ಹಾಂ. ಯಾವ ಭಾಷೆ ಒಳಗೆ ಮಾತಾಡ್ತಾರೆ?
ಕನ್ನಡ ಸರ್, ಕನ್ನಡ.
ಕನ್ನಡ ಮಾತಾಡ.
ಹ್ಞೂ,
ಮುಖ ಮಾಸ್ಕ್ ಅದು ಇತ್ತು?
ನೋಡಿ ಸರ್, ಮಾಸ್ಕ್ ಹಿಂಗೆ ಕಾಣಲೇ ಇಲ್ಲ ಸರ್.
ಒಟ್ಟ ಕಾಣಲೇ ಇಲ್ಲ.
ಕಾರ್ಪುಡಿ ಹಾಕಿದ್ರಿ ಕಾಣಲೇ ಇಲ್ಲ.
ಕಸೂಲ್ ಹಿಡಿದಿದ್ದಿಲ್ಲ ಹೆಂಗೆ ರೀ?
ಅದು ಹೇಳಿ ಸರ್, ಒಟ್ಟ ನಾ ಎತ್ತ ಒಟ್ಟ ಮಿಸ್ಟೇಕ್ ಕಾಣಿಸ್ತಾ ಇದ್ದೀವಿ ಸರ್.
ಎಷ್ಟು ಮಂದಿ ಹಿಡಿದಿದ್ದು?
ಇಬ್ರು ಹಿಡಿದ್ರಿ ಸರ್, ಒಬ್ಬ ಕ್ಯಾಶ್ ಹುಡುಕಾಕತ್ತೀವಿ ಸರ್. ಕ್ಯಾಶ್ ಸಿಕ್ಕ ಕೂಡಲೇ ಬಿಟ್ರಿ ಅವರು. ಬಿಟ್ಟು ಏನೈತಿ, ಟೇಬಲ್ ಕುರ್ಚಿ ಎಲ್ಲ ನನ್ನ ಮೇಲೆ ಹಾಕಿರಿ ಹೋದ್ರಿ ಅವ್ರು ಪಾರಾಗಿ.
ಭಾಷೆ ಹೆಂಗಿತ್ತು ರೀ? ಇಲ್ಲಿಯವರು ಸುತ್ತಮುತ್ತಲ ಅನಿಸ್ತಿತ್ತು?
ಅದು ಒಂದು ಸ್ವಲ್ಪ ಭಾಷೆ ಕನ್ನಡನ ಸರ್, ಎಳ್ದು ಮಾತಾಡ್ತಿದ್ರು ಕನ್ನಡ ರೀ ಅವರು.
ಹಾಂ ಹಾಂ
ಒಂದು ಟೈಪ್ ಆ ಸೈಡ್ ಮುಂಡ್ರಿಗಿ ಸೈಡ್ ಮಾತಾಡ್ತಾರೆ ನೋಡಿ ಸರ್, ಸ್ವಲ್ಪ ಎಳ್ದು ಹಳ್ಳಿ ಗತೆ ಎಳ್ದು ಮಾತಾಡ್ತಾರೆ ಸರ್.
ಹಾಂ. ಅಂದ್ರೆ ಈ ತಗಿನ ಭಾಷೆ ಅಲ್ಲ.
ಅಲ್ಲಿ ಸರ್, ಎಳ್ದು ಮಾತಾಡ್ತಾರೆ.
ಇದು ಇಲ್ಲಿ ಎಲ್ಲಾರ ಮನಿನೂ ಅಟೆಂಪ್ ಒಂದೊಂದ್ಸಲ ಅಟೆಂಪ್ಟ್ ಆಗ್ಯಾರ ಇಲ್ಲಿ. ಇವ್ರ ಮನಿನ ದೊಡ್ಡ ರಾಬರಿ ಆಗೈತ್ರಿ, ದೊಡ್ಡ ಹೆಸರು ಆಗೈತಿ ಇವ್ರ ಮನಿ. ಇವ್ರದ್ದು ಇವ್ರ ಇಲ್ಲಿ ಎಲ್ಲಾರ ಮನಿ ಎಲ್ಲಾರ ಮನಿ ಒಂದೊಂದ್ಸಲ ಅಟೆಂಪ್ಟ್ ಆಗೈತ್ರಿ ಇಲ್ಲಿ ಎಲ್ಲ. ಆಮ್ಯಾಗ ನಾವು ಈ ವಿಷಯದ ಸಂಬಂಧ ಆ ಡಿ ಸಿ ಅವ್ರಿಗೆ ಮನಿ ಕೊಟ್ಟಿವಿ, ಎಸ್ ಪಿ ಅವ್ರಿಗೆ ಕೊಟ್ಟಿವಿ ಮೂರನೇ ತಾರೀಕಿಗೆ. ಇಲ್ಲಿ ಈಗ ಎಂಟು ಗಂಟೆ ಆದ್ಮ್ಯಾಗ ಇಲ್ಲಿ ಯಾರು ಅಡ್ಡಾಡಕ್ ಸಾಧ್ಯನೇ ಇಲ್ರಿ. ನೀವು ಹೋದ್ರು ನಿಮ್ಮನ್ನ ಹೊಡಿತಾರ ಅಲ್ಲಿ. ಆ ಆ ರೇಂಜಿಗೆ ಐತ್ರಿ ಇಲ್ಲಿ. ಎಲ್ಲಾರು ಗಾಂಜಾ ಹೊಡೆದು ಶೇರೆ ಕುಡ್ದು ಅಲ್ಲಿ ಕುಂತ್ ಬಿಟ್ಟಿರ್ತಾರ. ಹೆಣ್ಮಕ್ಳಂತೂ ಇಲ್ಲಿ ಬರಾಕ್ ಚಾನ್ಸೇ ಇಲ್ರಿ. ಯಾವ ಹೆಣ್ಮಕ್ಳು ಇಲ್ಲಿ ಅಡ್ಡಾಡಂಗೂ ಇಲ್ಲ, ಹೆಣ್ಮಕ್ಳು ಇಲ್ಲಿ ಬರೋದೂ ಇಲ್ಲ. ಅವ್ರು ಗೊತ್ತ, ಎಲ್ಲಾರ್ಗು ಅಟೆಂಪ್ಟ್ ಆಗ್ಯಾವ್ರಿ ಇಲ್ಲಿ.
ಗಂಡ್ಮಕ್ಳ ಇದ್ರು ಸರ್ ಸರ್ ಹೆಣ್ಮಕ್ಳು ಬರೋ ಗಂಡ್ಮಕ್ಳ ಸರ್.
ಗಣ ಮಕ್ಳು ಅಡ್ಡಾಡಕ್ ಹೆದರ್ತಾರ ಇಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.